ಇನ್ನು siddaramaiah budget ನೋಡಿ ಬಿಜೆಪಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ಅದು ಮುಸ್ಲಿಂ ಲೀಗ್ ಬಜೆಟ್ ಅಂತ ಹೇಳ್ತಾ ಇದ್ದಾರೆ. ಆದರೆ ಬೇರೆ ಪಕ್ಷವೊಂದು ಕೇಳಿದ್ದೆಲ್ಲವನ್ನ ಬಜೆಟ್ನಲ್ಲಿ ಅಳವಡಿಸಲಾಗಿದೆ ಅಂತ. ಅರೆ, ಅದು ಹೇಗೆ, ಅದೇನಂತ ಹೇಳ್ತೀನಿ, ದೋಸ್ತಿ ಪಡೆಯ ಮಾತುಗಳನ್ನ ಕೇಳ್ಕೊಂಬನ್ನಿ.
Congress budget, Muslim League budget. Siddu ಆಯವ್ಯಯದ ಬಗ್ಗೆ ಕೇಸರಿ ಸೇನೆ ಸಿಟ್ಟು. CM Siddaramaiah 2025-26ನೇ ಸಾಲಿನ ಬಜೆಟ್ನಲ್ಲಿ ಮುಸ್ಲಿಮರಿಗೆ ಭರಪೂರ ಗಿಫ್ಟ್ ಕೊಟ್ಟರು. 4,700 ಕೋಟಿ ಅನುದಾನವನ್ನ ಘೋಷಣೆ ಮಾಡಿದ್ರು. ಮಸೀದಿ ಇಮಾಮ್ಗಳ ಗೌರವಧನ ಹೆಚ್ಚಳ, ವಕ್ಫ್ ಸಂಸ್ಥೆಗಳ ಜೀರ್ಣೋದ್ಧಾರ ಸೇರಿದಂತೆ ಹಲವು ಯೋಜನೆಗಳಿಗೆ ಹಣ ಮೀಸಲಿಡಲಾಗಿದೆ. ಅದೇ ಬಿಜೆಪಿ ನಾಯಕರ ಕಣ್ಣು ಕೆಂಪಾಗಿಸಿರೋದು. ಇದು ಹಲಾಲ್ ಕಟ್ ಬಜೆಟ್ ಎಂದ ಜೋಶಿ.
ಮುಸಲ್ಮಾನರಿಂದ ಮುಸ್ಲಿಮರಿಗೋಸ್ಕರ ಮುಸಲ್ಮಾನರಿಗಾಗಿ ಇರುವಂತಹ ಬಜೆಟ್ ಇದು. ನಾವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತೀವಿ. ಅವ್ರೇನ್ ಹೇಳ್ತಾರ? ಒಬ್ಬರದ ವಿಕಾಸ ಅವರಿಗೆ.
ಮುಸ್ಲಿಂ ಲೀಗ್ ಅಜೆಂಡಾ ಎಂದ ಸಿಟಿ ರವಿ.
ನಾನು ಎಐಸಿಸಿ ಅಧ್ಯಕ್ಷರಿಗೆ ಮತ್ತು ಕೆಪಿಸಿಸಿ ಅಧ್ಯಕ್ಷರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ. ಇದು Congress budget, Muslim League budget? ಬಹುಶಃ ಜಿನ್ನಾ ಆತ್ಮ ಬಹಳ ಖುಷಿ ಪಡ್ತಿರ್ಬೋದು ಅಥವಾ ಜಿನ್ನಾ ಆತ್ಮನೇ ಇವರಿಗೆ ಪ್ರಚೋದನೆ ಕೊಟ್ಟಿರ್ಬೋದು.
ಪರೋಕ್ಷವಾಗಿ ಸಿದ್ದು ಬೆನ್ನಿಗೆ ನಿಂತ ರಾಮುಲು.
ಅಲ್ಲ, ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತರಿಗೆ 20% ಅನುದಾನ ಹಣ ಮೀಸಲಿಟ್ಟಿರೋದು is it okay or not?
ಅಲ್ಲ ರೀ, ನಾನು ಇವತ್ತು ಅವ್ರು ಯಾರಿಗೋ ಮೀಸಲಾತಿ ಅವ್ರಿಗೆ ಇಷ್ಟು ಜಾಸ್ತಿ ಮಾಡಿದ್ರ ಮೀಸಲಿಟ್ಟಾರ ಅನ್ನೋದಕ್ಕಿಂತ ನಾನು ಏನು ಕೊಟ್ಟಿಲ್ಲ ಅನ್ನೋದು ಮಾತಾಡಿದ್ರೆ ಆಯ್ತಲ್ಲ.
ಅಲ್ಪಸಂಖ್ಯಾತರಿಗೆ 20%. ಆಯ್ತು, ಅದು ಆಯ್ತು. ಅದ್ರ ಬಗ್ಗೆ
ಇವಾಗ ನನ್ನ ಅಭಿಪ್ರಾಯ ಏನಂದ್ರೆ, ಯಾರೋ ಕೊಟ್ಟಿರಂದ್ರೆ ಅವನ ಮೇಲೆ ಯಾಕೆ ದ್ವೇಷ ಮಾಡ್ಕೊಂಡು ಅವ್ರ ಮೇಲೆ ಯಾಕೆ ದ್ವೇಷ ಮಾಡಬೇಕು?
ಸಿದ್ದರಾಮಯ್ಯ ಮಂಡಿಸಿರೋ ಬಜೆಟ್ ಬಗ್ಗೆ ವಿಪಕ್ಷಗಳು ಕೆಂಡ ಕಾರುತ್ತಿವೆ. ಆದ್ರೆ ಜಮೀರ್ ಅಹಮದ್ ಖಾನ್ ಮಾತ್ರ ಮುಸ್ಲಿಮರಿಗೆ ಜಾಸ್ತಿ ಹಣ ಕೊಟ್ಟಿಲ್ಲ ಅನ್ನುತ್ತಿದ್ದಾರೆ. Bureau report, Republic Kannada.
ಅಂದ್ರೆ ಈ ಜನತಾ ಬಜೆಟ್ ಅಂತೇಳಿ SDPI ಒಂದು ಮ್ಯಾನಿಫೆಸ್ಟೋ ತರ ಬಿಡುಗಡೆ ಮಾಡಿತ್ತು. ಅದರ ಬಹುತೇಕ ಕಾರ್ಯಕ್ರಮಗಳು ಇದರಲ್ಲಿ ಬಂದಿದೆ ಅಂತ ಹೇಳಿ ಆರೋಪ. ಬಜೆಟ್ ನಲ್ಲೂ SDPI agenda ಅನುಸರಿಸಿದ್ರ ಸಿಎಂ SDPIನ ಜನತಾ ಬಜೆಟ್ ಅನ್ನ ಯಥಾವತ್ತಾಗಿ ಕಾಪಿ ಮಾಡಿದ್ದಾರೆ ಅಂತ ಬಹುತೇಕ ವಿಚಾರ. siddaramaiah budget ಅಲ್ಲಿ SDPI ಬೇಡಿಕೆಗೆ ಮಣೆ ಹಾಕಲಾಗಿದೆಯಂತೆ. ವಕ್ಫ್ ಆಸ್ತಿಗಳ ಸಂರಕ್ಷಣೆಗೆ 150 ಕೋಟಿ ಅನುದಾನ ಕೊಡಬೇಕು ಅಂತ ಹೇಳಿ SDPI ಬಜೆಟ್ನಲ್ಲಿ ಇದೆಯಂತೆ. ರಾಜ್ಯದಲ್ಲಿರುವ ಎಲ್ಲಾ ಉರ್ದು ಶಾಲೆಗಳ ಅಭಿವೃದ್ಧಿ ಆಗಬೇಕು ಅಂತೇಳಿ ಅದರಲ್ಲಿ ಇದೆಯಂತೆ. ಮೌಲಾನಾ ಆಜಾದ್ ಶಾಲೆಗಳಾಗಿ ಪರಿವರ್ತನೆ ಮಾಡಬೇಕು ಅಂತ ಇದೆಯಂತೆ. ಗುತ್ತಿಗೆಯಲ್ಲಿ ಅಲ್ಪಸಂಖ್ಯಾತರಿಗೆ ವಿಶೇಷ ಮೀಸಲಾತಿ ಕೊಡಬೇಕು ಅಂತ ಇದೆಯಂತೆ. SDPI ಏನೇನೆಲ್ಲ ಕೇಳಿತ್ತೋ ಎಲ್ಲದಕ್ಕೂ ಓಕೆ ಅಂತ ಹೇಳಿ ತಮ್ಮ ಬಜೆಟ್ನಲ್ಲೂ ಕೂಡ ಮಂಡಿಸಿಕೊಂಡಿದ್ದಾರೆ ಅಂತ ಕಾರಣಕ್ಕಾಗಿ ಇದು SDPI budget ಅಂತ ಹೇಳಿ ಟೀಕೆಗಳು ವ್ಯಕ್ತವಾಗ್ತಾ ಇದೆ.
ಮತ್ತೊಂದು ಕಡೆ ಮುಸ್ಲಿಂ ಬಜೆಟ್, ಹಲಾಲ್ ಬಜೆಟ್ ಈ ಎಲ್ಲ ಟೀಕೆ ಟಿಪ್ಪಣಿಗಳ ನಡುವೆ ಕರ್ನಾಟಕದಲ್ಲಿ ಅಂತುಳೆ ಒಬ್ರು ಬಿಟ್ರೆ, ಗುಲಾಂ ನಬಿ ಆಜಾದ್ ಇಲ್ಲಿ ಬಿಟ್ರೆ, ಇಲ್ಲಿ ಶ್ರೀನಗರದ ಜಮ್ಮು ಕಾಶ್ಮೀರದಲ್ಲಿ ಬಿಟ್ರೆ, ಅಂತುಳೆ ಅನ್ನೋರು ಮಹಾರಾಷ್ಟ್ರದಲ್ಲಿ ಕೆಲವು ದಿನಗಳ ಕಾಲ ಅವರು ಮುಸ್ಲಿಂ ಮುಖ್ಯಮಂತ್ರಿ ಆಗಿದ್ದು ಬಿಟ್ರೆ, ಯಾವ congress ಪಾರ್ಟಿ ಆಗಲಿ ಯಾವ ಕಮ್ಯುನಿಸ್ಟ್ ಬೇರೆ ಪಾರ್ಟಿ ಆಗಲಿ ಮುಸ್ಲಿಮರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ. ಬಿಜೆಪಿ ಅಂತೂ ಮಾಡೋದಿಲ್ವೇ? congress ಮಾಡಬೇಕಿತ್ತಲ್ಲ ಅಟ್ಲೀಸ್ಟ್. ಮುಸ್ಲಿಮರಿಗೆ ಇಷ್ಟೆಲ್ಲ ಮಾಡಿಲ್ಲ. congress ನಾಯಕರು ಮುಸ್ಲಿಂ ಸಿಎಂ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಬಿಜೆಪಿ ನಾಯಕರಂತೂ ಮುಸ್ಲಿಮರನ್ನ ಸಿಎಂ ಮಾಡಿ ಅಂತ ಆಟ ಹೇಳಿದ್ದಾರೆ. ಅರೆ ವಾ, ಏನ್ ಸ್ಟೋರಿ ಇದು! ಇಲ್ಲಿ ತನಕ ಇಬ್ಬರು ನನಗೆ ಗೊತ್ತಿರ್ಬೇಕು, ಒಂದು ಅಂತುಳೆ, ಇನ್ನೊಬ್ರು ಗುಲಾಂ ನಬಿ ಆಜಾದ್, congress ಇಂದ ಆಗಿರುವಂಥದ್ದು. ಎಲ್ಲ ಮುಸ್ಲಿಮರು ಅವರಿಗೆ ಓಟ್ ಹಾಕ್ತಾರೆ, ಮುಖ್ಯಮಂತ್ರಿ ಅಂತೂ ಮಾಡಿಲ್ಲ. ಈಗ ಈ ಮುಸ್ಲಿಂ ಬಜೆಟ್ ಅಂತ ಏನು ಬಿಜೆಪಿ ಟೀಕೆ ಮಾಡ್ತಾ ಇದೆ, ಮುಸ್ಲಿಂ ಸಿಎಂ ಮಾಡ್ರಿ ಅಂತೇಳಿ ಬಿಜೆಪಿ ಕೇಳ್ಕೊಂಡಿದೆ. ಇದರ ಮಧ್ಯೆ ಸಿದ್ದರಾಮಯ್ಯ ಹಾಗೂ dk shivakumar ಅವರಿಗೆ ಖರ್ಗೆ ಅವರು ಖಡಕ್ ಸಂದೇಶವನ್ನು ರವಾನಿಸಿದ್ದಾರೆ. ಬನ್ನಿ, ಈ ಎಲ್ಲ ವಿಚಾರಗಳು ನಿಮ್ಮ ಮುಂದೆ.
ಕರ್ನಾಟಕಕ್ಕೆ ಮುಸ್ಲಿಂ ಸಿಎಂ ಬರ್ತಾರಾ? ಅಚ್ಚರಿಯ ಹೆಜ್ಜೆ ಇಡುತ್ತಾ ರಾಜ್ಯ congress. ಆ ಕಡೆ ಸಿದ್ದರಾಮಯ್ಯ, dk shivakumar ಮುಖ್ಯಮಂತ್ರಿ ಕುರ್ಚಿಗಾಗಿ ಕಿತ್ತಾಡುತ್ತಿದ್ದಾರೆ. ಈ ಕಡೆ ಬಿಜೆಪಿ ನಾಯಕರು ಮುಸ್ಲಿಂ ಸಿಎಂ ಮುಸ್ಲಿಂ ಸಿಎಂ ಅಂತ ಜಪ ಮಾಡುತ್ತಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ವಿಪಕ್ಷ ನಾಯಕ r Ashoka ಅಂತೂ ಖಾದರ್ ಸಿಎಂ ಆಗಬೇಕು ಅಂದಿದ್ರು.
ಶನಿ ಪವರ್ಫುಲ್ ಅಂತ. ಈಗ ಶನಿ ಪವರ್ಫುಲ್ ಇದ್ದಾಗ ಅಧಿಕಾರ ಸಿಗ್ಲೇಬೇಕಂತೆ. ಅಜಯ್ನವರು ಆ ಗೌರವ ಇದೆ ಅವ್ರ ಬಗ್ಗೆ. ಅವ್ರು ಹೇಳಿದ ಸಿಕ್ಕೇ ಸಿಕ್ಕಬೇಕು ಅಂತ ಹೇಳಿದ್ದಾರೆ. ಮತ್ತೆ ನಮ್ಮ MLAಗಳು ಕೂಡ ಎದೋಳ್ರಪ್ಪ, ಕೈ ಎತ್ತದ ನೋಡ್ರಮ್ಮ ಮಂಡ್ಯದು, ಹೇಳ್ತಾನೆ ಅವ್ರು, ಆಗತ್ತೆ, ಯೋಗ ಇದೆ ಯೋಗ ಇದೆ ಅಂತ. ಅವ್ರಿಗೆಲ್ಲ ಯೋಗ ಇರೋದು, ನಿಮಗ್ ಯೋಗ ಇರೋದು ಆಕ್ಚುಲಿ.
ಹಿಂಗೆ ನಾನು
ನೋಡಿ, ಇವತ್ತು ನಾನು ಹೇಳಿರ್ತೀನಿ, ಯೋಗ ನಿಮ್ಗೆ ಇರೋದು, ಅದಾದ್ರೆ ನೀವು ಅಲ್ಲಿರ್ತೀರಾ, ಇಲ್ಲ ಅಂದ್ರೆ ಇಲ್ಲೇ.
ಇಲ್ಲ ಇಲ್ಲ,
ರಾಜ್ಯದಲ್ಲಿ ಮುಂದಿನ ಸಿಎಂ ಆಗೋದೇ ಮುಸ್ಲಿಂ. ಸಂಸದ ಗೋವಿಂದ ಕಾರಜೋಳ ಹೊಸ ಬಾಂಬ್.
ಸಮಾಜದಿಂದ ಪ್ರತ್ಯೇಕ ಮಾಡ್ತಕ್ಕಂತ ಹುನ್ನಾರ್ congress ನವ್ರು ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಆರೋಪ.
ಯಾಕೆ ಸಿದ್ದರಾಮಯ್ಯ ಯಾಕೆ ಸರ್ ಆ ಉದ್ದೇಶ ಅಂತ ಅನ್ಸುತ್ತೆ ನಿಮ್ಗೆ?
ಯಾಕಂತಂದ್ರೆ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ. ಸ್ವಾತಂತ್ರ್ಯ ಬಂದ 75 ವರ್ಷ congress ಗೆ ಮುಸಲ್ಮಾನರು ಪಾಳೆ ಚೋಟ್ ಹಾಕಿದಾರಪ್ಪ, ಇದೊಂದ್ ಸಾರಿ ಅವ್ರಿಗೆ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿ, ಅದನ್ನು ಬಿಟ್ಟು ಪ್ರತ್ಯೇಕ ಕಾಲೇಜ್ ಮಾಡ್ತೀನಿ ಮಹಿಳೆಯರಿಗೆ ಅಂದ್ರ ಇದು ಸರ್ವೋದಯ ಸಿದ್ಧಾಂತವನ್ನ ಗಾಳಿಗೆ ತೋರಿದಂಗಾಗ್ತದೆ.
ಸಿದ್ದು ಡಿಕೆಶಿಗೆ ಖರ್ಗೆ ಖಡಕ್ ಸಂದೇಶ.
ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಿವಕುಮಾರು ಈ ಸಿದ್ದರಾಮಯ್ಯ ಇಬ್ಬರು ಸೇರಿದ್ರೆ ನಮ್ ಕೆಲಸ ಆಗ್ತದೆ, ಇಲ್ಲದ್ರೆ ಹಿಂಗಾದ್ರೆ ಕಷ್ಟ. ಅದಕ್ಕೆ ನಾವೆಲ್ಲ ಹಿಂಗೆ ಹೋಗ್ಬೇಕು ಅಂತ ನಮ್ದೊಂದಿದೆ.
dk shivakumar Siddaramaiah ಮಧ್ಯೆ ತಿಕ್ಕಾಟ ನಡೆಯುತ್ತಿರೋದು ಖರ್ಗೆಗೂ ಗೊತ್ತಿದ್ದಂತೆ ಕಾಣ್ತಾ ಇದೆ. ಇನ್ಮೇಲಾದ್ರೂ ಇಬ್ಬರು ಜೊತೆ ಜೊತೆಯಾಗಿ ಜೋಡೆತ್ತಿನಂತೆ ಸಾಕ್ತಾರಾ ಕಾದು ನೋಡೋಣ. Bureau report, Republic Kannada.
ಇನ್ನು siddaramaiah budget ನೋಡಿ ಬಿಜೆಪಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ಅದು ಮುಸ್ಲಿಂ ಲೀಗ್ ಬಜೆಟ್ ಅಂತ ಹೇಳ್ತಾ ಇದ್ದಾರೆ. ಆದರೆ ಬೇರೆ ಪಕ್ಷವೊಂದು ಕೇಳಿದ್ದೆಲ್ಲವನ್ನ ಬಜೆಟ್ನಲ್ಲಿ ಅಳವಡಿಸಲಾಗಿದೆ ಅಂತ. ಅರೆ, ಅದು ಹೇಗೆ, ಅದೇನಂತ ಹೇಳ್ತೀನಿ, ದೋಸ್ತಿ ಪಡೆಯ ಮಾತುಗಳನ್ನ ಕೇಳ್ಕೊಂಬನ್ನಿ.
Congress budget, Muslim League budget. Siddu ಆಯವ್ಯಯದ ಬಗ್ಗೆ ಕೇಸರಿ ಸೇನೆ ಸಿಟ್ಟು. CM Siddaramaiah 2025-26ನೇ ಸಾಲಿನ ಬಜೆಟ್ನಲ್ಲಿ ಮುಸ್ಲಿಮರಿಗೆ ಭರಪೂರ ಗಿಫ್ಟ್ ಕೊಟ್ಟರು. 4,700 ಕೋಟಿ ಅನುದಾನವನ್ನ ಘೋಷಣೆ ಮಾಡಿದ್ರು. ಮಸೀದಿ ಇಮಾಮ್ಗಳ ಗೌರವಧನ ಹೆಚ್ಚಳ, ವಕ್ಫ್ ಸಂಸ್ಥೆಗಳ ಜೀರ್ಣೋದ್ಧಾರ ಸೇರಿದಂತೆ ಹಲವು ಯೋಜನೆಗಳಿಗೆ ಹಣ ಮೀಸಲಿಡಲಾಗಿದೆ. ಅದೇ ಬಿಜೆಪಿ ನಾಯಕರ ಕಣ್ಣು ಕೆಂಪಾಗಿಸಿರೋದು. ಇದು ಹಲಾಲ್ ಕಟ್ ಬಜೆಟ್ ಎಂದ ಜೋಶಿ.
ಮುಸಲ್ಮಾನರಿಂದ ಮುಸ್ಲಿಮರಿಗೋಸ್ಕರ ಮುಸಲ್ಮಾನರಿಗಾಗಿ ಇರುವಂತಹ ಬಜೆಟ್ ಇದು. ನಾವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತೀವಿ. ಅವ್ರೇನ್ ಹೇಳ್ತಾರ? ಒಬ್ಬರದ ವಿಕಾಸ ಅವರಿಗೆ.
ಮುಸ್ಲಿಂ ಲೀಗ್ ಅಜೆಂಡಾ ಎಂದ ಸಿಟಿ ರವಿ.
ನಾನು ಎಐಸಿಸಿ ಅಧ್ಯಕ್ಷರಿಗೆ ಮತ್ತು ಕೆಪಿಸಿಸಿ ಅಧ್ಯಕ್ಷರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ. ಇದು Congress budget, Muslim League budget? ಬಹುಶಃ ಜಿನ್ನಾ ಆತ್ಮ ಬಹಳ ಖುಷಿ ಪಡ್ತಿರ್ಬೋದು, ಅಥವಾ ಜಿನ್ನಾ ಆತ್ಮನೇ ಇವರಿಗೆ ಪ್ರಚೋದನೆ ಕೊಟ್ಟಿರ್ಬೋದು.
ಪರೋಕ್ಷವಾಗಿ ಸಿದ್ದು ಬೆನ್ನಿಗೆ ನಿಂತ ರಾಮುಲು.
ಅಲ್ಲ ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತರಿಗೆ ಶೇಕಡ 20 ಅನುದಾನ ಹಣ ಮೀಸಲಿಟ್ಟಿರೋದು is it okay or not?
ಅಲ್ಲ ರೀ, ನಾನು ಇವತ್ತು ಅವ್ರು ಯಾರಿಗೋ ಮೀಸಲಾತಿ ಅವ್ರಿಗೆ ಇಷ್ಟು ಜಾಸ್ತಿ ಮಾಡಿದಾರ ಮೀಸಲಿಟ್ಟಾರ ಅನ್ನೋದಕ್ಕಿಂತ ನಾನು ಏನು ಕೊಟ್ಟಿಲ್ಲ ಅನ್ನೋದು ಮಾತಾಡಿದ್ರೆ ಆಯ್ತಲ್ಲ.
ಅಲ್ಪಸಂಖ್ಯಾತರಿಗೆ 20%. ಆಯ್ತು, ಅದು ಆಯ್ತು. ಅಲ್ಲ, ಇದ್ರ ಬಗ್ಗೆ ನೀವು
ಇವಾಗ ನನ್ನ ಅಭಿಪ್ರಾಯ ಏನಂದ್ರೆ, ಯಾರೋ ಕೊಟ್ಟಿರಂದ್ರೆ ಅವನ ಮೇಲೆ ಯಾಕೆ ದ್ವೇಷ ಮಾಡ್ಕೊಂಡು ಅವ್ರ ಮೇಲೆ ಯಾಕೆ ದ್ವೇಷ ಮಾಡಬೇಕು?
ಸಿದ್ದರಾಮಯ್ಯ ಮಂಡಿಸಿರೋ ಬಜೆಟ್ ಬಗ್ಗೆ ವಿಪಕ್ಷಗಳು ಕೆಂಡಾಕಾರುತ್ತಿವೆ. ಆದ್ರೆ ಜಮೀರ್ ಅಹಮದ್ ಖಾನ್ ಮಾತ್ರ ಮುಸ್ಲಿಮರಿಗೆ ಜಾಸ್ತಿ ಹಣ ಕೊಟ್ಟಿಲ್ಲ ಅನ್ನುತ್ತಿದ್ದಾರೆ. Bureau report, Republic Kannada.
ಅಂದ್ರೆ ಈ ಜನತಾ ಬಜೆಟ್ ಅಂತೇಳಿ SDPI ಒಂದು ಮ್ಯಾನಿಫೆಸ್ಟೋ ತರ ಬಿಡುಗಡೆ ಮಾಡಿತ್ತು. ಅದರ ಬಹುತೇಕ ಕಾರ್ಯಕ್ರಮಗಳು ಇದರಲ್ಲಿ ಬಂದಿದೆ ಅಂತ ಹೇಳಿ ಆರೋಪ.
ಬಜೆಟ್ ಅಲ್ಲೂ ಎಸ್ಡಿಪಿಐ ಅಜೆಂಡಾ ಅನುಸರಿಸಿದ್ರ ಸಿಎಂ, ಎಸ್ಡಿಪಿಐನ ಜನತಾ ಬಜೆಟ್ ಅನ್ನು ಯಥಾವತ್ತಾಗಿ ಕಾಪಿ ಮಾಡಿದ್ದಾರೆ ಅಂತ ಬಹುತೇಕ ವಿಚಾರ. siddaramaiah budget ಅಲ್ಲಿ ಎಸ್ಡಿಪಿಐ ಬೇಡಿಕೆಗೆ ಮಣೆ ಹಾಕಲಾಗಿದೆಯಂತೆ. ವಕ್ಫ್ ಆಸ್ತಿಗಳ ಸಂರಕ್ಷಣೆಗೆ 150 ಕೋಟಿ ಅನುದಾನ ಕೊಡಬೇಕು ಅಂತ ಹೇಳಿ ಎಸ್ಡಿಪಿಐ ಬಜೆಟ್ನಲ್ಲಿ ಇದೆಯಂತೆ. ರಾಜ್ಯದಲ್ಲಿರುವ ಎಲ್ಲಾ ಉರ್ದು ಶಾಲೆಗಳ ಅಭಿವೃದ್ಧಿ ಆಗಬೇಕು ಅಂತೇಳಿ ಅದರಲ್ಲಿ ಇದೆಯಂತೆ. ಮೌಲಾನಾ ಆಜಾದ್ ಶಾಲೆಗಳಾಗಿ ಪರಿವರ್ತನೆ ಮಾಡಬೇಕು ಅಂತ ಇದೆಯಂತೆ. ಗುತ್ತಿಗೆಯಲ್ಲಿ ಅಲ್ಪಸಂಖ್ಯಾತರಿಗೆ ವಿಶೇಷ ಮೀಸಲಾತಿ ಕೊಡಬೇಕು ಅಂತ ಇದೆಯಂತೆ. ಎಸ್ಡಿಪಿಐ ಏನೇನೆಲ್ಲ ಕೇಳಿತ್ತೋ ಎಲ್ಲದಕ್ಕೂ ಓಕೆ ಅಂತ ಹೇಳಿ ತಮ್ಮ ಬಜೆಟ್ ಅಲ್ಲೂ ಕೂಡ ಮಂಡಿಸಿಕೊಂಡಿದ್ದಾರೆ ಅಂತ ಕಾರಣಕ್ಕಾಗಿ ಇದು ಎಸ್ಡಿಪಿಐ ಬಜೆಟ್ ಅಂತ ಹೇಳಿ ಟೀಕೆಗಳು ವ್ಯಕ್ತವಾಗ್ತಾ ಇದೆ. ಮತ್ತೊಂದು ಕಡೆ ಮುಸ್ಲಿಂ ಬಜೆಟ್, ಹಲಾಲ್ ಬಜೆಟ್ ಈ ಎಲ್ಲ ಟೀಕೆ ಟಿಪ್ಪಣಿಗಳ ನಡುವೆ ಕರ್ನಾಟಕದಲ್ಲಿ ಅಂತುಳೆ ಒಬ್ಬರು ಬಿಟ್ರೆ, ಗುಲಾಂ ನಬಿ ಆಜಾದ್ ಇಲ್ಲಿ ಬಿಟ್ರೆ, ಇಲ್ಲಿ.